Sayankala Express, ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ಇದು ಜನಪರ.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಇವತ್ತು ರೈತ ಕಿಸಾನ್ ಸಂಘ ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಬಂದಿದ್ದಾರೆ. ಬನ್ನಿ, ಆ ಸಮಸ್ಯೆಗಳು ಏನು ಮತ್ತು ಯಾವ ನಿಟ್ಟಿನಲ್ಲಿ ಸರ್ಕಾರ ಈ ರೈತರಿಗೆ ಅನ್ಯಾಯ ಮಾಡ್ತಾ ಇದೆ ಮತ್ತು ಅದು ಸೊಲ್ಯೂಷನ್ ಆಗ್ತದೋ ಇಲ್ವೋ ಅನ್ನೋದನ್ನು ಅವರಿಗೆ ಕೇಳೋಣ. ಸರ್ ನಮಸ್ತೆ. ಏನು ಸರ್ ಸಮಸ್ಯೆ, ಯಾಕೆ ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಎದುರಿಗೆ ಬಂದಿದ್ದೀರಿ?
ಸರ್, ಜಿಲ್ಲಾಧಿಕಾರಿ ಕಚೇರಿ ಅಷ್ಟೇ ಅಲ್ಲ, ಇಡೀ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಇಡೀ ಆಡಳಿತ ವರ್ಗ ಎಲ್ಲನೂ ಮುಗಿದು ಬಿಟ್ಟಿದಾವೆ. ಒಂದು ಹತ್ತಾರು ಬಾರಿ ಮನವಿ ಕೊಟ್ಟಿದ್ದಾಗಿದೆ. ಕಳೆದ ಬಾರಿ ಉಪವಾಸ ಸತ್ಯಾಗ್ರಹ ಕೂಡ್ಬೇಕಂತೇಳಿನೂ ನಮ್ಮ ಭಾಗದ ನೀರಾವರಿ ಕುರಿತು, ಅಂದ್ರೆ ಕುಡಿಲಿಕ್ಕೂ ನೀರಿಲ್ಲಾರ್ದಂಥ ನಮ್ಮ ವಿಜಯಪುರ ತಾಲೂಕಿನ ಮಡಸ್ನಾಳ್, ಕನ್ನೂರು, ಬ್ಯಾಕಡದೊಡ್ಡಿ, ದರ್ಗಾ ಹಾಗೂ ಬರ್ತಕ್ಕಂಥ ಅಕ್ಕಪಕ್ಕದ ಎಲ್ಲ ವಸ್ತಿಗಳಿಗೆ ಏನಪ್ಪ ಅಂತಂದ್ರೆ ಕುಡಿಲಿಕ್ಕೆ ನೀರಿಲ್ಲ ಅಂತೇಳಿ ಕಳೆದ ಮಳೆಗಾಲದಲ್ಲಿ, ಬೇಸಿಗೆಗಾಲದಲ್ಲಿ ಕುಡಿಲಿಕ್ಕೆ ನೀರಿಲ್ಲ ಅಂತೇಳಿ ಹತ್ತಾರು ಬಾರಿ ಎಲ್ಲರಿಗೂ ಗೋಗರೆದ್ರೂ ಇಂಡಿ ಕ್ಷೇತ್ರಕ್ಕೆ ನಾವು ನೀರು ಕೊಡ್ತೀವಿ ಅಂತೇಳಿ ಈ ತಿಡಗುಂದಿ ಅಕ್ವಾಡಕ್ಟ್ ಕಾಲುವೆ ಹೋಗಿರ್ತಕ್ಕಂಥದ್ದು ತಿಡಗುಂದಿಗೆ ಮುಖಾಂತರ ಇಂಡಿಗೆ ಹೋಗ್ತದೆ. ಈಗ ಹೊಂಟಿರ್ತಕ್ಕಂಥದ್ದು ರೇವಣಸಿದ್ದೇಶ್ವರ ಏತ್ ನೀರಾವರಿನೂ ಏನಪ್ಪ ಅಂತಂದ್ರೆ ಎರಡನೇ ಹಂತ ಹೊಂಟದ, ಅದನ್ನು ಸಹಿತ ಏನಪ್ಪ ಅಂತಂದ್ರೆ ಇಂಡಿಗೆ ಹೊಂಟದ. ಮತ್ತು ಎಲ್ಲ ಅಲ್ಲಿ ರೈತರು ನಮ್ಮವ್ರೇ ಅದಾರ, ಬಟ್ ಆದ್ರೆ ಆಯ್ದು ಹೊಂಟಿರ್ತ ಸಂದರ್ಭದಲ್ಲಿ ಕಾಲುವೆ ಹೋಗ್ತದ, ಒಂದು ಏನಪ್ಪ ಅಂದ್ರೆ ಅಂತರ್ಲಿ ಹೋಗ್ತದ, ಅದು ನೀರು ನಮಗೆ ಅವಶ್ಯಕ ಅದನ್ನ ನೀರು ಕುಡಿಲಿಕ್ಕೆ ನೀರು ತಲುಪ್ಲಿಕ್ಕತ್ತಿಲ್ಲ. ಜೊತೆಗೇನೇನಪ್ಪ ಅಂತಂದ್ರೆ ಅಂಡರ್ಗ್ರೌಂಡ್ ಇದು ರೇವಣಸಿದ್ದೇಶ್ವರ ಅದನ್ನೂ ತಲುಪ್ಲಿಕ್ಕತ್ತಿಲ್ಲ. ಇದೇ ರೀತಿ ಆಯ್ತಪ್ಪ ಅಂದ್ರೆ ಶಾಶ್ವತವಾಗಿ ಕನ್ನೂರು ಮಡಸ್ನಾಳ ಬರ್ತಕ್ಕಂಥ ಕನ್ನೂರು ದರ್ಗಾ ಬ್ಯಾಕೋಡದೊಡ್ಡಿ ಶಾಶ್ವತ ನೀರಾವರಿ ವಂಚಿತ ಪ್ರದೇಶ ಅಂತೇಳಿ ಬಹುಶಃ ಈ ಚಿತ್ರಪಟದೊಳಗೆ ಉಳಿತದೇನೋ ಅಂತೇಳಿ ನಮ್ಮ ರೈತರು ಭಾಳ ಭಯ ಕಾಡ್ಲಿಕ್ಕತ್ತದ.
ಅಂದ್ರೆ ಮತ್ತೆ ಕಳೆದ ಬಾರಿ ನೀವು ಕೂಡ ಪ್ರತಿಭಟನೆ ಮಾಡಿದ್ರಿ, ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆದಿತ್ತು, ಚರ್ಚೆನೂ ಆಗಿತ್ತು. ಯಾಕೆ ಇದು ವಿಳಂಬ ಆಗ್ತಾ ಇದೆ ಅನ್ನೋದು?
ವಿಳಂಬ ಅಂದ್ರೆ ನಮ್ಮ ಜನಪ್ರತಿನಿಧಿಗಳು ತೋರಿಸ್ತಕ್ಕಂಥ ಸದನದಲ್ಲಿ ಮಾತಾಡಿನೇನಂತದ್ದು ಭರವಸೆ ಕೊಟ್ಟಾರ ಅಷ್ಟೇ ಸಹಿತ.
ಸದನದಲ್ಲಿ ಚರ್ಚೆನೂ ಆಗಿಲ್ಲ.
ಚರ್ಚೆ ಆಗಿಲ್ಲ. ಬರೀ ಅದ್ರ ಸದನದಲ್ಲಿ ಏನಪ್ಪ ಅಂದ್ರೆ ಪ್ರಶ್ನೆ ಆಗಿ ಹೊರಹೊಮ್ತು, ಉತ್ತರ ಸಿಕ್ಕಿಲ್ಲ ಸಮಂಜಸವಾದ. ಮತ್ತು ಸಚಿವರು ಏನಪ್ಪ ಅಂತಂದ್ರೆ ನಾ ಬಂದು ಭೇಟಿ ಕೊಡ್ತೀನಿ ಅಂತಾರೆ. ಸಾಹೇಬ್ರ, ನೀವು ಎಂದ್ ಭೇಟಿ ಕೊಡೋರು, ನಮ್ಮ ಭಾಗಕ್ಕೆ ಎಂದ್ ನೀರು ಬರೋದು? ನೀವು ಭೇಟಿ ಕೊಡ್ತೀನಿ ಅಂದ್ರೆ ಇನ್ನು ಈ ತಿಂಗಳು ಬರ್ತಿರೋ, ಮುಂದಿನ ತಿಂಗಳು ಬರ್ತಿರೋ, ನಾ ಬರ್ತೀನಿ ಆ ಕ್ಷೇತ್ರಕ್ಕೆ ನೋಡ್ತೀನಿ ಅಂತೇಳಿ ನಮ್ಮ ಶಾಸಕರಿಗೆ ಅಂದಿರಿ. ಮಾನ್ಯ ನೀರಾವರಿ ಸಚಿವರಿಗೆ ಏನಪ್ಪ ಅಂತಂದ್ರೆ ಬರೇ ನಾ ಬರ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ರೆ ನೀವು ಎಂದು ಬರ್ತೀರಿ? ತಿರುಗಿ ಅದ್ರ ಪ್ರೊಸೆಸ್ ಆಲ್ರೆಡಿ ಅದಕ್ಕೆ ರೇವಣಸಿದ್ದೇಶ್ವರ ಏತ್ ನೀರಾವರಿ ಪ್ರೊಸೆಸ್ ಆಗೈತಿ.
ಎರಡನೇ ಹಂತ ಪ್ರಾರಂಭ ಆಗಿ ಮೂರನೇ ಹಂತಕ್ಕೆ ತಲುಪುವಂತ ಸಾಧ್ಯತೆಗಳು ಅದಾವ ಎಲ್ಲ
ಇನ್ನೊಂದು ಮಿಕ್ಕಿದ್ದು ಹೇಳಬೇಕಪ್ಪ ಅಂತಂದ್ರೆ ನೀರಾವರಿ ಈ ನಮ್ಮ ಮೊದಲಿನ ಸಚಿವರು ಇದ್ದಂತರು, ಈಗ ಉಸ್ತುವಾರಿ ಸಚಿವರು ಇದ್ದಂತರು ಬಬಲೇಶ್ವರ ಕ್ಷೇತ್ರಕ್ಕೆ ಹೋದ್ರಪ್ಪ ಅಂದ್ರೆ 5ನೇ ಹಂತ 6ನೇ ಹಂತಕ್ಕೂ ಹೋಗ್ಯಾರ ಅವರು. ನಮ್ಗಿನ್ನ 1ನೇ ಹಂತದಾಗೂ ಕುಡಿಲಿಕ್ಕೆ ನೀರಿಲ್ಲ ಅಂತ ಕ್ಷೇತ್ರದ ಒಂದು ಮಲತಾಯಿ ಧೋರಣೆ ನಡೆದದ. ಈಗ ತಮ್ಮ ಕ್ಷೇತ್ರಕ್ಕೆ ಬೇರೆ, ನಮ್ಮ ಕ್ಷೇತ್ರಕ್ಕೆ ಬೇರೆ, ಇದು ಆಗಬಾರ್ದು ಅಂತೇಳಿ ಎಲ್ಲ ರೈತರು ಮಕ್ಕಳ, ರೈತರ ಮಕ್ಕಳೇ ಎಲ್ಲರೂ ಒಂದೇ ಕ್ಷೇತ್ರದಾಗ, ನನ್ನ ಕ್ಷೇತ್ರ ಬೇರೆ ನಿನ್ನ ಕ್ಷೇತ್ರ ಬಡ್ದಾಡಬೇಡ್ರಿ.
ನೀರಿಗಾಗಿ ದಯವಿಟ್ಟು ತಾರತಮ್ಯ ಆಗಬಾರ್ದು. ನೀರಾವರಿ ವಂಚಿತ ಆಗಿರ್ತಕ್ಕಂಥ ಪ್ರದೇಶಗಳು ನೀರು ಕೊಡಲಿಕ್ಕೆ ಬೇಕು. ಮತ್ತು ನೀವು ದಯವಿಟ್ಟು ಸಾಧ್ಯ ಆದಷ್ಟು ಯಾವ ಬಿಟ್ಟಿರಲ್ಲ ಅವು ಈ ಕೂಡಲೇ ಏನಪ್ಪ ಅಂತಂದ್ರೆ DPR ಮಾಡುವಂಥದ್ದು ನೀವು ಭೇಟಿ ಕೊಟ್ಟು ಮತ್ತು ಅದು ಯಾವ ಕಾಲಕ್ಕೆ.
ಈಗ ಜಿಲ್ಲಾಧಿಕಾರಿಗಳಿಗೂ ತಾವು ಸನ್ಮಾನ ಮಾಡೋದ್ರ ಮೂಲಕ ಅವರಿಗೆ ಇವಾಗ ನೋಡಿದ್ವಿ ನಾವು ಕೂಡ, ಜಿಲ್ಲಾಧಿಕಾರಿಗಳು 2-3 ಸಲ ಇದಕ್ಕೆ ಆಶ್ವಾಸನೆ ಕೊಟ್ಟಿದ್ರು. ಈಗ ಏನಂದ್ರು ಇವತ್ತಿನ ಮಟ್ಟಿಗೆ ಜಿಲ್ಲಾಧಿಕಾರಿಗಳು ಏನಂದ್ರು?
ಇವತ್ತು ಜಿಲ್ಲಾಧಿಕಾರಿಗಳು ಏನಾದ್ರಪ್ಪ ಅಂತಂದ್ರೆ ಸದನದ ಚರ್ಚೆ ಆದ ನಂತರ ಅದು ಕೂಡಲೇ ಇಲಾಖೆ KBGನಲ್ಲಿ ಕಳಿಸಿದ್ದಾರೆ. ಅದು ಪ್ರೊಸೆಸ್ ನಡೆದದ, ಅದು ಏನು ನಡೆದನ್ನು ಕೇಳ್ಕೊಂಡು ನಿಮ್ಗೆ ಕೂಡಲೇ ನಾನು ತಿಳಿಸ್ತೀನಿ. ನನ್ನ ಗಮನಕ್ಕೆ ಐತಿ. ಇನ್ನೊಂದು ಸಾರಿ ನಾ ಬೇಕಾದ್ರೆ ನಾ ಇದು ಇವತ್ತು ಬಂದು ಭೇಟಿಯಾಗಿದ್ದು ನಾ ಅವ್ರಿಗೆ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ದಾರೆ.
ಅಂದರೆ ಬರೀ ಪ್ರೊಸೆಸ್ ನಡೆದದ. ಈಗ ನೀವು ಮಾಡಿ ಮತ್ತೆ ಒಂದು ತಿಂಗಳಾಗ್ತಾ ಬಂತು, ಒಂದು ತಿಂಗಳು ಕಳೆದ ಒಂದು ತಿಂಗಳಿಂದ ಹೋರಾಟ ಮಾಡಿದಿರಿ, ಇನ್ನೂ ಪ್ರೊಸೆಸ್ಸಲ್ಲೇ ಇದೆ. ಇದು ಇಂಪ್ಲಿಮೆಂಟ್ ಆಗೋದು ಯಾವಾಗ ಅಂತಕ್ಕಂಥದ್ದು ಒಂದು ಆತ್ಮವಿಶ್ವಾಸ ಏನಾದರೂ ಮೂಡ್ತಾ ಇದೆಯಾ?
ಏನು ಆತ್ಮವಿಶ್ವಾಸ ಬಗ್ಗೆ ಹೇಳಿದ್ರೆ ರೈತನ ಜೀವನ ಏನಪ್ಪ ಅಂತಂದ್ರೆ ಬರೇ ಭರವಸೆ ಒಳಗೆ ಕಳಿಬೇಕಾಗ್ಯದ. ಎಲ್ಲರಿಗೂ ಇಡೀ ಏನಪ್ಪ ಅಂತಂದ್ರೆ ಬರೇ ರೈತರಿಗೆ ಬಗ್ಗೆ ಏನಂತಂದ್ರೆ ಭಾಷಣನೇ ಅದಾವ, ಬಹುಶಃ ಭರವಸೆಗಳೇ ಅದಾವ. ನಮಗೆ ಯಾವಾಗ ಪರಿಹಾರ ಅಂತಂದ್ರೆ ರೈತರಿಗೆ ಬಂದು ಅದು ತಲುಪಿದಾಗ ಅದು ಪರಿಹಾರ ಅಂತೀವಿ. ಅಲ್ಲಿ ತನಕ ನಾವೇನಪ್ಪ ಅಂತಂದ್ರೆ ಕೇವಲ ಭರವಸೆ ಅಷ್ಟೇ ಇದು.
ಇದು ತಿಡಗುಂದಿ ಭಾಗದ ರೈತರ ಸಮಸ್ಯೆ ಆಗಿದೆ. ಇನ್ನು ಬೇರೆ ಯಾವ ರೀತಿ ಸಮಸ್ಯೆ ಇದೆ ಸರ್? ತಾವು ಕೂಡ ರೈತರ ನಿರಂತರ ಹೋರಾಟಗಳನ್ನು ಮಾಡ್ತಾ ಬಂದಿದೆ ಸರ್. ತಮ್ಮ ಹೆಸರು?
ನನ್ನ ಹೆಸರು ಮಲ್ಲನಗೌಡ ಪಾಟೀಲ, ಭಾರತೀಯ ಕಿಸಾನ್ ಸಂಘದ ಉತ್ತರ ಪ್ರಾಂತ ಉಪಾಧ್ಯಕ್ಷ. ಮೊದಲನೇದಾಗಿ ಈಗ ಅವರು ಹೇಳಿದ ಸಮಸ್ಯೆ ಸ್ವಲ್ಪ ಕನ್ಕ್ಲೂಡ್ ಮಾಡಿ ಹೇಳ್ತೀನಿ ನಿಮ್ಗೆ. ಈಗಾಗಲೇ ನಾವು ಎಲ್ಲ ನಾವು ಸಂಬಂಧಪಟ್ಟಂಥ MLA ಅವ್ರಿಗೆ ಕಟಕತೊಂಡವ್ರಿಗೆ ಹೇಳಿದ್ದೀವಿ, ವಿಧಾನಸಭೆ ಒಳಗೆ ನೀವು ಚರ್ಚೆ ಮಾಡಿರಿ ಇದ್ರ ಬಗ್ಗೆ. ಈಗ ಏನು ನೀರಾವರಿಯಿಂದ ವಂಚಿತ ಆದ ಹಳ್ಳಿಗಳದಾವ, ಸೆಕೆಂಡ್ ಫೇಸ್ ಈಗ ಇಂಡಿ ಭಾಗಕ್ಕಾದದ್ದು ಬೇರೆ 1 2 3, ಅದು ರೇವಣಸಿದ್ದರ ಮೊದಲನೇ ಹಂತದೊಳಗೆ 1 2 3 ಮಾಡ್ಯಾರ. ಇದು ಎರಡನೇ ಹಂತದ ಅಂದರೆ ಫೇಸ್ 2 ಅಂತೇಳಿ ಇದರೊಳಗೆ 21,730 ಹೆಕ್ಟೇರಿಗೆ ನೀರಾವರಿ ಆಗ್ಬೇಕು.
27,000 21,000.
21,720 ಹೆಕ್ಟೇರ. ಅದರೊಳಗೆ ನಾಗಠಾಣ ಮತಕ್ಷೇತ್ರದ 10,010 ಹೆಕ್ಟೇರ. ಆನಂತರ ಬಬಲೇಶ್ವರ ಮತಕ್ಷೇತ್ರದ 11,720 ಹೆಕ್ಟೇರ್.
MB ಪಾಟೀಲ್ರ ಬಗ್ಗೆ ಇದ್ರ ಚರ್ಚೆ ಮಾಡಿದಿರಿ, ಅವ್ರ ಜೊತೆ ಮಾತಾಡಿದಿರಿ ಕೂಡ.
ಆಗ್ಯದ.
ಏನಂತಂದ್ರು ಮತ್ತು ಯಾಕೆ ಭರವಸೆ ಕೊಟ್ಟರು ನಿಜ, ಆದ್ರೆ ಆಗ್ತಾ ಇಲ್ಲ.
ಈಗ ಅವರಾದರೂ ಕೂಡ ಸ್ವತಃ ಬಗಲಿಯವರು ನಾವು ಇದನ್ನು ಹೇಳೋದು ಕೂಡಲೇ ಸ್ವತಃ ನೀರಾವರಿ ಮಂತ್ರಿ ಕಡೆ ಹೋಗಿ ಈ ವಿಷಯ ಹೇಳ್ಯಾರ. ಆದರೆ ಈ ಮಡಸನಾಳ ಮತ್ತು ಕನ್ನೂರು ದರ್ಗಾ, ಕನ್ನೂರು ದರ್ಗಾ LT, ಆ ನಂತರ ಬಾಯಿಕೋಡ ದೊಡ್ಡಿ, ಮೋನಪ್ಪನ ದೊಡ್ಡಿ, ಆ ತೊರಿ ವಸ್ತಿ, ತೇಲಿ ವಸ್ತಿ, ಗಂಟಿ ವಸ್ತಿ, ಪಳಸಿ ವಸ್ತಿ ಅಂತೇಳಿ ಹಿಂಗೆ ಅದಾವೆ ವಸ್ತಿಗಳು.
ಕಣ್ಣೂರ ಕುಡಿಯೋ ನೀರಿನ ಸಮಸ್ಯೆ. ಟೋಟಲ್ ಎಷ್ಟು? 10, ಒಂದು 10 ಹಳ್ಳಿ,
ಸುಮಾರು ಒಂದು 2,500 ಹೆಕ್ಟೇರ್ ಪ್ರದೇಶ.
2,500 ಹೆಕ್ಟರು
ಎಷ್ಟು ಯಾವುದೇ ಯೋಜನೆಗಳಿಂದ ಇವು ವಂಚಿತ ಆಗ್ಯಾವ.
ಸಂಪೂರ್ಣವಾಗಿ.
ಆ 19 ಹಳ್ಳಿಗಳ ಕೂಡ ಇದನ್ನು ಕೂಡ ಜೋಡಿಸತ್ತೇಳಿ ನಾವು ಹೇಳಿದ್ದೀವಿ. ಈಗಾಗಲೇ ಆಯಾಕ ಮುಂದಿನ ಕ್ಯಾಬಿನೆಟ್ನೊಳಗೆ ನಾವು ಇಲ್ಲೇ ಬಿಜಾಪುರಕ್ಕೆ ಕ್ಯಾಬಿನೆಟ್ ಇಡೇವೆ, ಅದರೊಳಗೆ ನಾವು ಚರ್ಚೆ ಮಾಡಿ ನಾವು ಮಾಡ್ತೀವಿ ಅಂತೇಳಿ ಭರವಸೆ ಕೊಟ್ಟ.
ಚರ್ಚೆ ಮಾಡ್ತೀನಿ ಭರವಸೆ ಕೊಟ್ಟಿದ್ರು, ಆದರೆ ಆಗಲಿಲ್ಲ ಯಾಕೆ?
ಇನ್ನೂ ಇಲ್ಲಿ ನಮ್ಮ ಶಾಸಕರು ಕೂಡ ಕೇಳ್ಬೇಕಾದ್ರೆ ಪ್ರಶ್ನೆಗೆ ಸರಿಯಾಗಿ ಉತ್ತರ ಸಿಗಲಿಲ್ಲ. ಇವ್ರು ಕೇಳೋ ಪ್ರಶ್ನೆನೂ ಅರ್ಧಂಬರ್ಧ ಕೇಳೋರು, ಸರಿಯಾಗಿ ಅವ್ರಿಗೆ ಮಾತನಾಡಲಿಕ್ಕೆ ಅವಕಾಶ ಆಗಲಿಲ್ಲ ಇಲ್ಲಿ.
ಹ್ಮ್ ಹ್ಮ್
ಹೀಗಾಗಿ ಅಪೂರ್ಣ ಆಗ್ಯದ.
ಹಾಂ,
ಈ ಮುಂದಿನ ದಿನಮಾನದೊಳಗೆ ಈಗ ನಾವೆಲ್ಲ ಅದನ್ನು ಮಾಡ್ಲಕತ್ತೀವಿ.
ಅಲ್ಲ, ಬರೀ ಇದು ಅಪೂರ್ಣ ಆಯಿತು, ಮಾಡ್ತೀನಿ ಅಂತ ಹೇಳಿದ್ರು ಮಾಡಲಿಲ್ಲ, ಬರೀ ಚರ್ಚೆಗಳಾಯಿತು.
ಹೇಳ ಚರ್ಚೆನ
What is the impact? ಈ ಪರಿಣಾಮ ಬೀರೋದು ಯಾವಾಗ, ಆಗೋದು ಯಾವಾಗ ಅಂತಕ್ಕಂಥ ಪ್ರಶ್ನೆ ಉದ್ಭವ ಅನಿಸ್ತಾ ಇಲ್ವಾ ನಿಮಗೆ?
ಅನ್ನಿಸ್ತದ. ಆದರೂ ನಮಗೇನದ, MB Patil ರೀ ಅವಾಗ ಜಾರ್ಕರ್ತ ಹೊತ್ತು ನಿಂತು ಮಾಡ್ತೀನಿ ಅಂತ ಹೇಳ್ಯಾರಪ್ಪ ಅಂತಂದ್ರೆ ಆಗ್ತದಪ್ಪ ಅಂತ ಭರವಸೆ.
ಮಾಡೇ ಮಾಡ್ತಾರನ್ನೋ ಭರವಸೆ ನಿಮಗಿದೆ.
ಯಾಕಂದ್ರೆ ನಾವು ಈ ಹಿಂದೆ ಹೇಳಿದ ಯಾವ ಇದನ್ನು ಉಳಿಸಿಲ್ಲ, ಇನ್ನು ಮುಂದೂ ಉಳಿಸೋಲ್ಲ ಅಂತ ನಮಗೊಂದು ಭರವಸೆ.
ಇದು MB ಪಾಟೀಲ್ರಿಗೆ ಮೇಲೆ ಇಟ್ಟಿರ್ತಹ ಒಂದು ರೈತರು, ಕೆಲವೊಂದು ರೈತರು MB ಪಾಟೀಲ್ರ ಮೇಲೆ ಒಂದು ಭರವಸೆನೇ ಇಟ್ಟಿದ್ದಾರೆ. ಯಾಕಂದರೆ ಹಲವು ಬಾರಿ ಚರ್ಚೆ ಮಾಡಲಾಗಿಯೂ ಕೂಡ, ಇದು ಸದನದಲ್ಲಿ ಕೂಡ ಚರ್ಚೆ ನಡೆದರೂ ಕೂಡ ಒಂದು ಅರ್ಧಂಬರ್ಧ ಆಗಿದೆ. ಈ ನಿಟ್ಟಿನಲ್ಲಿ ಸಂಪೂರ್ಣವಾಗಿ MB ಪಾಟೀಲ್ರು ಇದನ್ನು ರೆಸ್ಪಾನ್ಸಿಬಿಲಿಟಿ ತಗೊಂಡು ಮುಂಬರುವ ದಿನಗಳಲ್ಲಿ ಮಾಡ್ತಾರೆ ಅನ್ನೋದು ಒಂದು ಆತ್ಮವಿಶ್ವಾಸ ಮೂಡಿದೆ ಅನ್ನಬಹುದು. ಹಾಗಾಗಿ ಇಲ್ಲಿ ಇನ್ನೋರು ರೈತರಿದ್ದಾರೆ. ಸರ್, ಏನು ಸಮಸ್ಯೆ ತೊಗೊಂಡು ಬಂದಿದ್ದೀರಿ?
ಏನಿಲ್ರಿ, ಈಗ ಬಿಜಾಪುರ ಜಿಲ್ಲಾ ಅಭಿವೃದ್ಧಿ ಆಗ್ಬೇಕು, ಬಿಜಾಪುರ ಸಮಗ್ರ ನೀರಾವರಿ ಆಗ್ಬೇಕು.
ಹಾಂ,
ಸಮಗ್ರ ನೀರಾವರಿ ಯಾಕಂದ್ರೆ ಆಲ್ಮಟ್ಟಿ 524 ಮೀಟ್ರ್ ಆಗಲೇಬೇಕು. ಆಲ್ಮಟ್ಟಿ 524 ಆಗಬೇಕಪ್ಪ ಅಂದ್ರೆ ಅವ್ರಿಗೆ ಮುಳುಗಡೆ ಸಂತ್ರಸ್ತಿ ಪರಿಹಾರ ಕೊಡಬೇಕು. ಸುಮಾರು 1 ಲಕ್ಷ ಕೋಟಿಗಟ್ಟಲೆ ರೊಕ್ಕ ಖರ್ಚು ಬರ್ತದೆ. ಇವ್ರಿಗೆ ದುಡ್ಡು ಇಡ್ಲಕ್ಕೆ ಬರೋಂಗಿಲ್ಲ, ಇವ್ರ ಬಳಿ ದುಡ್ಡಿಲ್ಲ, ಯಾವುದೋ ಯಾವುದೋ ಸ್ಕೀಮಿಗೆ ರೊಕ್ಕ ಖರ್ಚು ಮಾಡತ್ತಾರೆ. ಹೀಗಾಗಿ ಸುಮ್ಮನೆ ಮ್ಯಾಲೆ ಕೈ ಆಡಿಸ್ಲತ್ತಾರೆ, ಇವರಿಂದ ಕೆಲಸ ಆಗಲ್ಲ.
ಅಂದ್ರೆ ವೈಜ್ಞಾನಿಕವಾಗಿ ಇವ್ರಿಗೆ ಏನೂ ಮಾಡ್ತಾನೆ ಇಲ್ಲ ಅಂತೀರಿ ನೀವು?
ಮಾಡ್ತಿಲ್ಲ. ಹೇಳ್ತಾರೆ ಬರೀ, ಆಲ್ಮಟ್ಟಿ 524 ಮಾಡೋಕೆ ನಾವು ಮಾಡ್ತೀವಿ, ನಾವು ಮಾಡ್ತೀವಿ ಅನ್ಕೋತೀವಿ, ಎಲೆಕ್ಷನ್ ಬರೋಣ ಘೋಷಣೆ ಮಾಡಿ ಯೋಜನೆ ಹಾಕಿ ಹೋಗಿಬಿಡ್ತಾರೆ ಇವರು. BJP ಅವ್ರು ಹೆಂಗೆ ಮಾಡಿದ್ರು, ಕಾಂಗ್ರೆಸ್ ಕಾಂಗ್ರೆಸ್ ಮಾಡಿ BJP ಹಿಂಗೆ ಮಾಡ್ಕೋತ ಹೋಗ್ತಾರೆ ರಾಜಕಾರಣ.
ಇವ್ರು ಅವ್ರ ಮೇಲೆ ಹಾಕೋದು, ಅವ್ರು ಇವ್ರ ಮೇಲೆ ಹಾಕೋದು, ಇದಿಷ್ಟೇ ನಡೀತಾ ಇದೆ. ಆದ್ರೆ 524 ಏರ್ತಾ ಇಲ್ಲ.
ಇಲ್ಲ. ಸುದೈವ ಏನಪ್ಪ ಅಂದ್ರೆ ನಮ್ಮ ಇಂಡಿ ಶಾಸಕರಾಗಿರ್ಬೋದು, ನಾಗಠಾಣ ಶಾಸಕರಾಗಿರ್ಬೋದು, MB Patil ಆಗಿರ್ಬೋದು, ಶಿವಾನಂದ ಪಾಟೀಲ್ ಎಲ್ಲರೂ ಪಾಸಿಟಿವ್ದಾಗ ಅದಾರ, ಯಾರೂ ನೆಗೆಟಿವ್ ಇಲ್ಲ.
ಒಟ್ಟು 8 ಜನ ಶಾಸಕರು, ಸಚಿವರು
ಒಬ್ರಿಗೊಬ್ರು ಕಾಲು ಎಳೆದು ನೀರಾವರಿ ಒಳಗೆ ಯಾರೂ ಇಲ್ಲ. ಇದೊಂದು ನಮ್ಮದು ಸುದೈವ ಇವತ್ತು ರೈತರಿಗೆ. ಇವರು ಎಲ್ಲರೂ ಬಿಜಾಪುರ ಜಿಲ್ಲಾ ಸಮಗ್ರ ನೀರಾವರಿ ಅಪೇಕ್ಷೆ ಪಡ್ತಾರೆ. ಆದರೆ ಅವರಿಗೆ 136 ಮೆಜಾರಿಟಿ ನಶೆ ಬರುವಂಥ ಮೆಜಾರಿಟಿ
ಪ್ರಯತ್ನ ಮಾಡೋರು
ಹಾಂ ಹಾಂ ಸರ್ಕಾರಕ್ಕೆ
ಇರೋದ್ರಿಂದ ಇವ್ರ ಮಾತಿಗೆ ಕಿಮ್ಮತ್ತು ಆಗ್ತಾಯಿಲ್ಲ. ಅದಕ್ಕೆ ನಾವು ತಿಳ್ಕೊಂಡು ನಾವೇನು ಮಾಡಿದ್ದೇವೆ, ಈಗ ಭಾರತೀಯ ಕಿಸಾನ್ ಸಂಘದವರು ಈಗಾಗಲೇ ಎಷ್ಟೋ ಸಲ ಮನವಿ ಕೊಟ್ಟಿದ್ದೆವು, ಈಗೂ ಮನವಿ ಕೊಟ್ಟಿದ್ದೆವು. ಇನ್ನು ನಾವೆಲ್ಲ ಮುಂದೆ ಪಾದಯಾತ್ರೆ ಮಾಡ್ತೀವಿ, ಇಡೀ ಜಿಲ್ಲೆಯೆಲ್ಲ ಪಾದಯಾತ್ರೆ ಮಾಡಿ ಎಲ್ಲೆಲ್ಲಿ ಏನೇನಾಗೋ, ಎಲ್ಲೆಲ್ಲಿ ಹಳ್ಳಿಗಳು ಉಳ್ದಾವ ಹೇಳೋದ್ರಲ್ಲ.
ಹಾಂ
ಈಗ
20 ಹಳ್ಳಿ ಮಿನಿಮಮ್.
ರೇವಣ ಸಿದ್ದೇಶ್ವರಿ ಏತ್ ನೀರಾವರಿ ಬರೀ 200 ಕೋಟಿ ಮಾತ್ರ ರಿಲೀಸ್ ಮಾಡಿದಾರೆ. ಅದಕ್ಕೆ 3,000 4,000 ಕೋಟಿ ರೊಕ್ಕ ಬೇಕು ಅದಕ್ಕೆ. ಬರೀ 200 ಕೋಟಿ ಒಳಗೆ ರೇವಣ ಸಿದ್ಧ ಆಗಲ್ಲ ಅದು.
ಅಂದ್ರೆ ಸರ್ಕಾರದಲ್ಲಿ ದುಡ್ಡೇ ಇಲ್ಲ ಅಂತೀರಿ ಹೆಂಗ ನೀವು?
ಇಲ್ಲ ಇಲ್ಲ, ಸುಮ್ಮನೆ ಅದು ಪೇಪರ್ ಕಾರ್ವಾಯಿ ನಡೀತಾ ಇದೆ. ಪೇಪರ್ ಹುಲಿ ಆಗಬಾರ್ದು, ನಿಜವಾದ ಹುಲಿ ಆಗಬೇಕು. ಕನಿಷ್ಠ ಒಂದು ಸಾವಿರ ಸಾವಿರ ಕೋಟಿ ಇರಿಗೇಷನ್ ಕಿಟ್ಟರೆ ಆ ಪ್ರಾಜೆಕ್ಟ್ ಕಂಪ್ಲೀಟ್ ಆಗ್ತದೆ. ಅದಕ್ಕೆ ಅವ್ರೇನು ಹೇಳಿದ್ರಲ್ಲ, ಈ ಏನು ರೇವಣ ಸಿದ್ಧ ಪಾರ್ಟ್ ಫಸ್ಟ್ ಅಂದ್ರೆ ಫೇಸ್ನಾಗ 1 2 3 ಮಾಡಿದ್ರು.
ಫಸ್ಟ್ ಫೇಸ್.
ಅದ್ರಾಗೆ ಫೇಸ್ ಫಸ್ಟ್ ಒಳಗೆ 1, 2, 3 ಮಾಡಿದಾರೆ. ಅವು ಟೆಂಡರ್ ಗಿಂಡರ್ ಆಗಿ ಪ್ರಕ್ರಿಯೆ ನಡೆದ. ಅದು ಬರೀ ಇಂಡಿಗಲ್ಲ, ಇಂಡಿಗೆ 21,000, ನಾಗಠಾಣಕ್ಕೆ 7,000 ಹೆಕ್ಟೇರ್, ಎರಡೂ ಕೂಡಿ 28,000 ಹೆಕ್ಟೇರ್ಗೆ ಆಲ್ರೆಡಿ ಆಗಿದೆ. ಇಷ್ಟು ಮೀರಿನೂ ನಾಗಠಾಣದಾಗ ಇನ್ನೂ ಉಳಿತದೆ, ನಾಗಠಾಣ ಕೆಲವೊಂದು ಹಳ್ಳಿ ಉಳಿತಾವ. ಇದಕ್ಕೆ ನಾವೇನು ಒತ್ತಾಯ ಮಾಡ್ಲತ್ತೀವಿ ಅಂದ್ರೆ ಅದು RL level technically problem ಇರ್ತದೆ. ರೇವಣ ರೇವಣ ಸಿದ್ದು 580 ಮೀಟ್ರ್ 60 ಮೀಟ್ರಕ್ಕೆ ಇಟ್ಟಿದ್ದಾರೆ.
ಸಮಸ್ಯೆಗಳಿದೆ.
580ಗೆ ಹೆಚ್ಚಿಗೆ ಆದರೆ ಅದ್ರ ನೀರು ಕೊಡೋಕೆ ಆಗಲ್ಲ ಅವರಿಗೆ. ಅದಕ್ಕೆ ಅದನ್ನು RL check ಮಾಡಿ DPR ready ಮಾಡಿಸಿ ಈ ಹಳ್ಳಿಗಳೆಲ್ಲ ಇನ್ಕ್ಲೂಡ್ ಮಾಡಿ ಇವು ಅಲ್ಲದೆ ಇನ್ನಾವಾದರೂ ಸೇರಿಸಲಿ, ಸೇರಿಸಿ ಮಾಡಬೇಕು. ಅದಕ್ಕೆ ಸೆಕೆಂಡ್ ಪೇಸ್ ಏನಲ್ಲ, ಸೆಕೆಂಡ್ ಪೇಸು DPR ಮಾಡಿ ಇವೆಲ್ಲ ಹಳ್ಳಿ ಇನ್ಕ್ಲೂಡ್ ಮಾಡೋಕೆ ನಾವು ಒತ್ತಾಯ ಮಾಡಿದೆವು. ಶಾಸಕರು ಅದ್ರಲ್ಲಿ ಫೈಟ್ ಮಾಡ್ತಾಯಿದ್ದಾರೆ, MB ಪಾಟೀಲರು ಪಾಸಿಟಿವ್ ಆಗಿ ಹೇಳಿದ್ದಾರೆ, ನಮ್ಮ ಯಶವಂತರೇಗೌಡರು ಕೂಡ ಇದಕ್ಕೆ ಸಹಕಾರ ಮಾಡ್ಲಕತ್ತಾರೆ. ಯಾರು ದುಡ್ಡಿಲ್ಲ.
ಹಾಗಾದ್ರೆ ಮತ್ತೆ ಯಾಕೆ ಆಗ್ತಾ ಇಲ್ಲ? ಸರ್ಕಾರದಲ್ಲೂ ದುಡ್ಡಿಲ್ಲ. ಇದು ಬಹಳ ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಏನಂತಂದ್ರೆ ಸರ್ಕಾರದಲ್ಲಿ ಎಲ್ಲ ಭರವಸೆಗಳನ್ನು ನೀಡ್ತಾ ಇದ್ದಾರೆ ಹೊರತು ಸರ್ಕಾರದಲ್ಲಿ 1 ಲಕ್ಷ ಕೋಟಿ ಗಟ್ಟಲೆ ದುಡ್ಡು ಇಲ್ಲದೆ ಇರುವುದು ಒಂದು ದುರಂತ ಅನ್ನಬಹುದು. ಅದು ಸರ್ಕಾರದ ಮುಖ್ಯಮಂತ್ರಿಗಳು ಈ ಕಡೆ ಗಮನ ಹರಿಸಿ, ನೀರಾವರಿ ಸಚಿವ DK Shivakumar ಅವರು ಕೂಡ ಈ ಕಡೆ ಹೆಚ್ಚಿನ ಒತ್ತು ಕೊಡ್ತಾರ ಅನ್ನೋ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇದೆ. ಆ ನಿಟ್ಟಲ್ಲಿ ನಮ್ಮ ಜೊತೆ ಇನ್ನೋರ್ವ ದ್ರಾಕ್ಷಿ ಬೆಳೆಗಾರರು ಆಗಿರ್ತಕ್ಕಂಥ ಸರ್, ತಮ್ಮ ಹೆಸರು?
ಭೀಮಸೇನ್ ಮಹಾದೇವಪ್ಪ ಕೋಕ್ರೆ. ನಾನು All India vice chairman grape grower ಫೆಡರೇಷನ್ನದ್ದು.
ದ್ರಾಕ್ಷಿದು ಏನು ಸರ್ ಸಮಸ್ಯೆಗಳು ಸರ್?
ಇವತ್ತು ಅತಿವೃಷ್ಟಿಯಿಂದ ಸತತ ಮೇ 15, 20ರಿಂದ ಏನು ಕರ್ನಾಟಕದ ಎಲ್ಲ ಪ್ರದೇಶ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಎಲ್ಲ ಕಡೆ ಮಳೆ ಇರುವುದರಿಂದ <clears throat> ಒಂದು ಕೇನ್ ಮೆಚ್ಯೂರಿಟಿ ಅಂತೀವಿ, ಗರ್ಭಧಾರಣೆ ಏನು ಕಟ್ಟಬೇಕು, ಅದಕ್ಕೆ ಎಷ್ಟು ಹೀಟ್ ಬೇಕು, ಫ್ಯಾರನ್ ಹೀಟ್ ಬೇಕು, ಲೈಟ್ ಬೇಕು, ಆ ಲೈಟ್ ಸಿಗ್ತಾ ಇಲ್ಲ. ಮತ್ತು ಸತತ ಮಳೆ ಇದೆ, ಮಳೆಯಿಂದ ಸಾಕಷ್ಟು ರೋಗಗಳು ಬರ್ತಾ ಇದ್ದಾವೆ. ಇದಕ್ಕೆ ವೈಜ್ಞಾನಿಕವಾಗಿ ನಾವು ಸರ್ಕಾರದವರು ಎಚ್ಚೆತ್ತುಕೊಳ್ಬೇಕು. ರೈತರು ಈಗಾಗಲೇ ನಾವು ವಿಜ್ಞಾನಿಗಳ ಹತ್ರ ಕರೆಸಿ ಮಾಡಿ ಮಾತಾಡಿದೆವು. ಆದರೂ ಸರ್ಕಾರದವರು ಯಾವ ಕೇಂದ್ರ ಸರ್ಕಾರ ಇವತ್ತು ಮಂತ್ರಿಗಳು, ಕೃಷಿ ಮಂತ್ರಿಗಳೊಂದು ಒಳ್ಳೆಯ ಕೆಲಸ ಹೇಳ್ತಾ ಇದ್ದಾರೆ. ಬಟ್ ಯಾಕಂದ್ರೆ ವಿಜ್ಞಾನಿಗಳು ಲ್ಯಾಬ್ದಿಂದ ಲ್ಯಾಂಡಿಗೆ ಹೋಗ್ಬೇಕಂತೇಳಿ, ಬಟ್ ಅದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಇಂಪ್ಲಿಮೆಂಟ್ ಆಗಬೇಕು ನಮ್ಮ ಸರ್ಕಾರದ. ಅದೇ ರೀತಿ ಕರ್ನಾಟಕ ಸರ್ಕಾರದವರು ಸಹ ಎಲ್ಲ ಆಫೀಸರ್ಗಳನ್ನ, ವಿಜ್ಞಾನಿಗಳನ್ನು ಯೂನಿವರ್ಸಿಟಿಯಲ್ಲಿ ಮತ್ತು ಡಿಪಾರ್ಟ್ಮೆಂಟ್ದಲ್ಲಿ ಕುಂದಿರ್ಸೋದು ಬಿಟ್ಟು ಎಲ್ಲ ತೋಟಗಳಿಗೆ ಕಳಿಸ್ಬೇಕು. ಏನು ನಡೆದಿ ಇವತ್ತು ದ್ರಾಕ್ಷಿಗಳು ಬರೋದು
ಸಮೀಕ್ಷೆ ಆಗಬೇಕು, ಇನ್ನೂ ಸಮೀಕ್ಷೆ ಪರ್ಫೆಕ್ಟಾಗಿ ಆಗ್ತಾ ಇಲ್ಲ ಅಂತೀರಿ ನೀವು.
ಸಮೀಕ್ಷೆ ಆಗಬೇಕು, ರೈತರಿಗೆ ಒಂದು ಮಾರ್ಗದರ್ಶನ ಕೊಡಬೇಕು. ಯಾಕಂದ್ರೆ ಭಾರತದ ಸಾಕಷ್ಟು ರಿಸರ್ಚ್ ಸ್ಟೇಷನ್ಗಳಿದ್ದಾವೆ, ಅವು ಐಡಿಯಲ್ ಆಗಿ ಬಿದ್ದಿದ್ದಾವೆ. ಈಗ ಇನ್ನೊಂದು ದ್ರಾಕ್ಷಿ ಬೆಳೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಅಫ್ಘಾನಿಸ್ತಾನದಿಂದ ಕಳಪೆ ಮಟ್ಟದ ಒಣ ದ್ರಾಕ್ಷಿ ಭಾರತಕ್ಕೆ ನುಸುಳ್ತಾ ಇದೆ. ಅಂದ್ರೆ ಇದು
ಇರ್ತಕ್ಕಂತಹ ಒಣ ದ್ರಾಕ್ಷಿಯನ್ನ ಬಿಟ್ಟು ಅಫ್ಘಾನಿಸ್ತಾನದ ಒಣ ದ್ರಾಕ್ಷಿ ರಫ್ತು ಆಗ್ತಾ ಇದೆಯಾ?
ಇಂಪೋರ್ಟ್ ಆಗ್ತಾ ಇದೆ.
ಇಂಪೋರ್ಟ್ ಆಗ್ತಾ ಇದೆ.
ಅಂದ್ರೆ ಲೀಗಲಿ ಇಲ್ಲ, ಇಲ್ಲಿಗಲ್ ಬರ್ತಾ ಇದೆ. ಕಾಳಸಂತೆಯಲ್ಲಿ ಅಫ್ಘಾನಿಸ್ತಾನದ ಕಳಪೆ ಮಟ್ಟದ ಒಣ ದ್ರಾಕ್ಷಿ ಭಾರತ ದೇಶದಲ್ಲಿ ಬಂದು ಈ ಮಾರ್ಕೆಟನ್ನು ಹದಗೆಡಿಸ್ತಾ ಇದ್ದಾರೆ.
ಮತ್ತು ಮಾರ್ಕೆಟ್ಗೆ ಕಳೆದ ಬಾರಿ ಒಳ್ಳೆ ರೇಟ್ ಇದೆ ಒಣ ದ್ರಾಕ್ಷಿಗೆ ಅಂತಕ್ಕಂಥ ಒಂದು ಚರ್ಚೆ ನಡೀತು. ಅದಕ್ಕೆ ಸಚಿವರು ಕೂಡ ಉತ್ತರ ಹೇಳಿದ್ರಲ್ಲ ಸರ್.
ಈಗ ಒಳ್ಳೆಯದ್ರ ನಮ್ಮದು 30 ವರ್ಷದ ನಂತರ ಈ ವರ್ಷ ಒಂದು ಒಳ್ಳೆಯ ರೇಟ್ ಸಿಕ್ಕಿದೆ.
ಬಂದಿದೆ.
ಆದರೆ ಈ ರೇಟನ್ನು ನೋಡಿ ಕೆಲವೊಂದು ದುಷ್ಟಶಕ್ತಿಗಳು ಈ ನೇಪಾಳ ಮೂಲಕ ಭಾರತ ದೇಶಕ್ಕೆ ನುಸುಳ್ತಾ ಇದ್ದಾರೆ. ಅದನ್ನು ಕೇಂದ್ರ ಮಂತ್ರಿಗಳಿಗೆ ನಾವು ಭಾರತೀಯ ಕಿಸಾನ್ ಸಂಘದಿಂದ ಇರ್ಬೋದು ಮಾಡಿದೀವಿ.
ಮಾಡಿದಿರಿ. ಏನಂತಂದ್ರು ಸರ್ ಅವರು?
ಅವರು ಈಗ ಅದನ್ನು ನಾವು ಬಂದ್ ಮಾಡ್ತೀವಿ ಅಂತೇಳಿ ಒಂದು 20 ಕಂಟೈನರ್ ಎಲ್ಲ ಪೋರ್ಟ್ಗಳಲ್ಲಿ ಅವರು ಚೆಕ್ ಮಾಡಿ ಒಂದು 20 ಕಂಟೈನರ್ ಹೋಲ್ಡ್ ಇಟ್ಟಿದ್ದಾರೆ. ಅದರಿಂದ ಮತ್ತು ನಮ್ಮದು 40ರಿಂದ 50 ರೂಪಾಯಿ ರೇಟ್ ಜಾಸ್ತಿ ಆಗಿದೆ ಈ ಒಂದು 15 ದಿನಗಳಲ್ಲಿ. ಅದು
ಬದಲಾವಣೆ ಆಗಿದೆ, ಒಂದು ಹೋಪ್ ಇದೆ ನಿಮಗೆ?
ಹೋಪ್ ಇದೆ, ಹೋಪ್ ಇದೆ, ಮಾಡ್ತಾ ಇದ್ದಾರೆ. ಆದರೂ ಇನ್ನೂ ನಿಗಾ 24 ತಾಸು ನಿಗಾ ಅದರ ಮೇಲೆ ಇಡಲೇಬೇಕು.
ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಿ?
ನಾವು ಇವತ್ತು ಸರ್ಕಾರದವರು ಎಲ್ಲ ಹಾರ್ಟಿಕಲ್ಚರ್ ಕ್ರಾಪ್ ಇವತ್ತು ದ್ರಾಕ್ಷಿ ಇರ್ಬೋದು, ಲಿಂಬೆ ಇರ್ಬೋದು, ಬಾರೆ ಇರ್ಬೋದು, ತೆಂಗು ಇರ್ಬೋದು, ದಾಳಿಂಬೆ ಇರ್ಬೋದು, ಅಡಿಕೆ ಇರ್ಬೋದು, ಎಲ್ಲನೂ ತೊಂದರೆಯೊಳಗದಾವ ಇವತ್ತಿನ ಬಗ್ಗೆ. ಇವತ್ತು ಈ ಒಂದು ಹವಾಮಾನ
ವಾತಾವರಣ
ಏರು ಪೇರು ಆಗ್ತಾ ಇರೋದ್ರಿಂದ ಅದಕ್ಕೆ ಈ ವಿಜ್ಞಾನಿಗಳನ್ನು ಕರೆಸಿ ರೈತರ ತೋಟಗಳಿಗೆ ಕಳಿಸಿ ಅವರಿಗೆ ಸರಿಯಾದ ಮಾರ್ಗದರ್ಶನ ಮಾಡಬೇಕು. ಮತ್ತು ಹಾನಿ ಆದರೆ ಸರ್ಕಾರ ಅದಕ್ಕೆ ಭರ್ತಿ ಮಾಡಿಕೊಡ್ಬೇಕಂತೇಳಿ ತಮ್ಮ ಮೂಲಕ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.
ಇದಿಷ್ಟು ದ್ರಾಕ್ಷಿ ಬೆಳೆಗಾರರ ಸಮಸ್ಯೆ ಆಗಿದೆ. ಯಾಕಂತಂದರೆ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಷ್ಟೋ ಬಾರಿ ದ್ರಾಕ್ಷಿ ಬೆಳೆಗಾರರಿಗೆ ಅನ್ಯಾಯ ಆದರೂ ಕೂಡ ಕಿಮ್ಮತ್ತಿರಲಿಲ್ಲ. ಆದರೆ ಈ ಬಾರಿ ಒಳ್ಳೆ ದ್ರಾಕ್ಷಿಗೆ ಒಳ್ಳೆ ರೇಟ್ ಬಂದಿರೋದ್ರಿಂದ ಇದು ರಫ್ತು ಅಂದರೆ ಇಂಪೋರ್ಟ್ ಮಾಡಿಕೊಳ್ಳುವಂಥ ಏನು ಅಫ್ಘಾನಿಸ್ತಾನದಿಂದ ಇಂಪೋರ್ಟ್ ಮಾಡ್ಕೋತಾ ಇದ್ದಾರಲ್ಲ, ಆ ನಿಟ್ಟಿನಲ್ಲಿ ಇಲ್ಲಿಯ ರೈತರಿಗೆ ಸಮಸ್ಯೆಗಳು ಬಂದು ಒದಗಿದೆ. ಇದು ಸರ್ಕಾರ ಇದ್ರ ಮೇಲೆ ಎಚ್ಚೆತ್ಕೋತಾ ಅನ್ನೋದನ್ನು ಕಾದು ನೋಡೋಣ. ನಮ್ಮ ಜೊತೆ ಇನ್ನೋರ್ವ ಹಳೆಯ ಇವು ವ್ಯಕ್ತಿಗಳಿದ್ದಾರೆ. ಸರ್, ತಾವು ಕೂಡ ಯಾವ ವಿಷಯವನ್ನು ತೆಗೆದುಕೊಂಡು ಇವತ್ತು ಜಿಲ್ಲಾಧಿಕಾರಿಗಳು ಚರ್ಚೆ ಮಾಡಿದ್ರಿ?
ಅದು ಬೆಳೆ ವಿಮಾದ ಬಗ್ಗೆ.
ಬೆಳೆ ವಿಮೆ ಬಗ್ಗೆ.
ಬೆಳೆ ವಿಮೆ ಬಗ್ಗೆ. ಬೆಳೆ ವಿಮೆಗಳನ್ನು ಆಯಾ ಏಜೆನ್ಸಿಗಳಿಗೆ ಕೊಡ್ತಾರೆ. ರೈತರು ಗಾಬರಾಸಿ ರೊಕ್ಕಿಲ್ಲ ಅಂದ್ರೆ ಎಲ್ಲರೂ ಕೈಗಡಿಸ್ಕೊಂಡು ಹೋಗಿ ತುಂಬಿ ಬರ್ತಾರೆ. ಮುಂದೆ ಏನಾತ್ರಿ ಅಂದ್ರೆ ಅವರು ಇಲ್ಲ ಅಂತರ ಉತ್ತರ ಕೊಟ್ಬಿಡ್ತಾರೆ.
ಅದು ಬೆಳೆ ವಿಮೆ ಕಂಪನಿ.
ಕಂಪನಿ ಯಾವ್ದು ಗೊತ್ತಿಲ್ಲ ಅವರಿಗೆ. ಪಾಪ ರೈತರಿಗೆ ಹೆಬ್ಬಟ್ಟಿಯವ್ರಿಗೆ ಏನು ಗೊತ್ತಾಗ್ತದೆ? ಏನೂ ಗೊತ್ತಾಗಲ್ಲ.
ಸರ್ಕಾರ ಹೊಣೆ ಹೊರಬೇಕಾಗುತ್ತಲ್ಲ.
ಹೊರಬೇಕಿದು ಉದ್ದೇಶ ಅಂದರೆ ಸರ್ಕಾರ ಹೊಣೆ ಹೊರಬೇಕು. ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಅಧಿಕಾರಿಗಳು ಯಾವ್ದಕ್ಕೆ ಕುಂಡಿಸ್ಯಾರ ಅವರು, ಕ್ಲಾಸ್ 2 ಆಫೀಸರ್ ಅವರು ಏನು ಮಾಡ್ತಾರೆ ಕೆಲಸ ಅಲ್ಲಿ? ಆ ರೈತರಿಗೆ ಏಜೆನ್ಸಿ ಕೊಡ್ತಾರೆ, ಕಂಪ್ಯೂಟರ್ ಕಡೆ ಕೊಡ್ತಾರೆ. ಆ ಕಂಪ್ಯೂಟರ್ ಬಂದ್ ಮಾಡ್ಕೊಂಡು ಹೊತ್ಕೊಂಡು ತಮ್ಮ ಊರಿಗೆ ಹೋಗ್ತಾನೆ. ರೈತರು ವಿಮಾ ತುಂಬಿಡ್ತಾರೆ. ಸುಮಾರು 3-4 ವರ್ಷ ನೋಡ್ತಾ ಇದ್ದೀವಿ. ಸ್ವತಃ ನಾನೇ ತುಂಬಿದ್ರು 10 ಪೈಸೆ ಬಂದಿಲ್ಲ. ಇದು ವ್ಯವಸ್ಥೆ ಏನದಂದ್ರೆ ಸರ್ಕಾರ ದುರಾಡಳಿತ ಅಂತ.
ಇದು ಎಲ್ಲ ಒಂದ್ ಕಡೆ ರೈತರನ್ನ ಅಂದ್ರೆ ಸಂಪೂರ್ಣವಾಗಿ ರೈತರನ್ನ ವಿಮೆ ಹೆಸರಲ್ಲಿ ಮೋಸ ಮಾಡ್ತಾ ಇದ್ದಾರೆ ಅಂತ.
ಮೋಸ ಮಾಡಕತ್ತ ಅದಕ್ಕೆ ಏಜೆನ್ಸಿ ಅದಾರೆ, ಅದು ಸರ್ಕಾರ ಕಮಿಷನ್ದವ್ರು ಅದಾರೆ, ಆ ತಾಲೂಕದ MLA ಕೂಡ ಕಮಿಷನ್ ಅದಾನ.
ಇದು ಪಾರದರ್ಶಕವಾಗಿ ಆಗ್ಬೇಕಂದ್ರೆ ಏನ್ ಮಾಡ್ಬೇಕಂತೀರಿ ನೀವು?
ಏನು ಮಾಡ್ಬೇಕು ಅಂದ್ರೆ ಅಲ್ಲಿ ಅಭಿವೃದ್ಧಿ ಅಧಿಕಾರಿ ಇದ್ದಾಳೆ ಪಂಚಾಯತಿ ಒಳಗೆ, PDOಗಳು ಅವರು ಕೂಡ ಎಲ್ಲರೂ ಅವರು ಲಂಚ ಕೋರನೇ ಇಲ್ಲ ಅಂತೇನಲ್ಲ, ಆದ್ರೆ ಸರಿಯಾಗಿ DC ಅವರು ಇದ್ದವರು ಆದೇಶ ಮಾಡ್ಬೇಕು ಅವರಿಗೆ.
PDOಗಳು
ಪ್ರತಿ ರೈತರ ಹೊಲದಲ್ಲಿ ಹೋಗಿ ವಿಮೆಯನ್ನು ಅವನೇ ರೈತ ಹೊಲ ಆಗಿದ್ದಂದ್ರೆ ಅವನ
ಅಲ್ಲಿ GPS ಮಾಡ್ತಾರಲ್ಲ, GPS ಮುಖಾಂತರ ಮಾಡ್ತಾರೆ.
ಏನಿಲ್ಲ, ಎಲ್ಲ ಗಾಳಿ ಗೋಪುರನೇ. ಈಗೇನು ಕಂಪ್ಯೂಟರ್ ಬಂದದ ಎಲ್ಲನೂ ಕುತ್ತಿಗೆ ಕೊಯ್ ಕೆಲಸನೇ. ಮೊದಲೇನು ತಲಾಟಿಗೆ ಬರೆದು ಕೊಡ್ತಿದ್ರು, ಬರೆದು ಕುಡಿದ್ರೆ ಯೋಗ್ಯತೆ ಅನ್ನೋ ತೊಗೊಂಬ ಅನಿಸ್ತದ. ಬ್ಯಾಂಕ್ ಆದ್ರೂ ಕೂಡ ಹಂಗದಾವ, ಬ್ಯಾಂಕ್ನಾಗೂ ದೋಚು ಬ್ಯಾಂಕ್ಗಳು ಅದಾವ ಇಲ್ಲಿ, ಎಷ್ಟು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನು ಕೂಡ ಅಂಥವು ಅದಾವ. ಹಾಗಾಗಿ ನಾವು ರೈತರಿಗೆ ಮೋಸ ಆಗ್ತಾ ಇಲ್ಲ ಒಂದೇ ಕಳಕಳಿ ಆಗಬಾರದು ಒಂದು ಉದ್ದೇಶ ಇದೆ. ಹಾಗಾಗಿ ಅಲ್ಲಿ ಪ್ರತಿ ಗ್ರಾಮ ಪಂಚಾಯತಿ ಅಲ್ಲಿ ದೋಷಾರೋಪಗಳನ್ನು ತಿದ್ದಬೇಕು, DC ಅವರು ಅದಕ್ಕೆ ಮಾರ್ಗದರ್ಶನ ಮಾಡಬೇಕು, ಸರಿಯಾದ ತರಬೇತಿ ಕೊಡಬೇಕು.
ಈಗ ನಮ್ಮ ಹತ್ರ ಇಬ್ಬರು ಸಚಿವರಿದ್ದಾರೆ. ನಮ್ಮ ಹತ್ರ ಇಬ್ಬರು ಸಚಿವರು ಈ ಬೆಳೆ ವಿಮೆ ಕುರಿತಾಗಿ ಚರ್ಚೆ ಮಾಡಿ ಪಾರದರ್ಶಕವಾಗಿ ರೈತರಿಗೆ ತಲುಪುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿಲ್ಲತ್ತೀರೋ ಹೇಗೆ?
ಏನು ಮಾಡಿಲ್ಲ, ಅವ್ರು ಏನು ಮಾಡಂಗಿಲ್ಲ. ಅವ್ರು ಅಗದಿ AC ರೂಮ್ನ ಕೂತಾರೆ ಸಚಿವರು ಅವರು. ಈ ವಿಮೆ ಬಗ್ಗೆ ಹಾಳಾಗೋರು ರೈತರನ್ನೇ, ನೋವು ಪಡವ ರೈತನೇ.
ಇತ್ತ ಕಡೆ ಗಮನ ಹರಿಸಬೇಕಾದಂಥ ಅವಶ್ಯಕತೆ ಇದೆ. ಯಾಕಂತಂದ್ರೆ ಒಬ್ಬ ರೈತ ತನ್ನ ದುಡಿಮೆಯಲ್ಲಿ ಇದ್ದಿದ್ದ ಬೆಳೆಗಳ ಮೇಲೆ ಒಂದು ವಿಮಾ ಪಾಲಿಸಿಯನ್ನು ಮಾಡ್ತಾನೆ. ಅದು ಸರ್ಕಾರದ ಜವಾಬ್ದಾರಿ ಆಗಿರ್ತಕ್ಕಂಥ ವಿಮಾ ಪಾಲಿಸಿ. ಅದರ ಮೇಲೂ ಕೂಡ ಇವರು ದುಡ್ಡು ಭ್ರಷ್ಟಾಚಾರ ನಡೆಸ್ತಾರೆ ಅಂತಕ್ಕಂಥ ಆರೋಪ ಇಲ್ಲಿಯ ಮುತ್ಸದಿ ಒಬ್ಬ ರೈತರದಾಗಿದೆ. ಇನ್ನೋರ್ವ ರೈತರಾಗಿರ್ತಕ್ಕಂಥ ತಮ್ಮ ಹೆಸರು ಸರ್?
ರುದ್ರಗೌಡ ಬಿರಾದಾರ್ ಧಾರವಾಡ, ಅಧ್ಯಕ್ಷರು ಭಾರತೀಯ ಕಿಸಾನ್ ಸಂಘ.
ಹೇಳಿ ಸರ್, ಏನು ಸಮಸ್ಯೆ?
ನಮ್ದು ಡೋಣಿ ಸಮಸ್ಯೆ ಅದ್ರಿ. ನಮ್ಮ ಹಿರಿಯರು ಏನು ಹೇಳ್ತಿರು, ಡೋಣಿ ಎಲ್ಲ ಬೆಳೆದ್ರೆ ಓಣೆಲ್ಲ ಜೋಳ ಹತ್ತಿದ್ರಿ.
ಹೌದು, ಅದು ಬಹಳ ಒಂದು ದೊಡ್ಡ ಗಾದೆ ಮಾತಿದೆ ಅದು.
ನಾನು ಗಾದೆ ಮತ್ತು ಈಗ ಏನಾಗಿದೆ, ಡೋಣಿ ಹೊಲ ಇದ್ರೆ ನಮ್ಮ ಊರು ಹಾಳಾದಂಗೆ ಆಗೈತೆ ನಮ್ಮ ಪರಿಸ್ಥಿತಿ.
ಹೆಂಗೆ?
ಅದು ಜತ್ ತಾಲೂಕಿನಾಗ ಉಮ್ರಾಣಿ ಎಂಬಲ್ಲಿ ಹುಟ್ರಿ, ರಾಯಚೂರು ಜಿಲ್ಲಾ ಮಾಯಾ ಭಗವತಿ ಛಾಯಾ ಭಗವತಿ ಎಂಬಲ್ಲಿ ಮುಳುಗ್ತದ್ರಿ. ಅಲ್ಲಿ 190 ಕಿಲೋಮೀಟ್ರ್ ಆದ ಹೋಗ್ಯದ್ರಿ
190 ಕಿಲೋಮೀಟರ್ ಈ ದ್ರೋಣಿ ನದಿ.
ಆ ಡೋಣಿ ನದಿ ಹರಿದದ್ರಿ. ಈಗ ರಾಜ್ಯ ಸರ್ಕಾರದವ್ರು ಬಂದು ಹೋಗ್ಯಾರ, ಕೇಂದ್ರ ಸರ್ಕಾರದವ್ರು ಬಂದು ಹೋಗ್ಯಾರ. ಅವು ಕಾಂಚೀರಾಮ ರಾಮ ಅದು ಬಂದು ಉದ್ಘಾಟನೆ ಮಾಡಿ ಹೋಗ್ಯಾರ, ಡೋಣಿ ಹೋಳಿ ಎತ್ತಿ ಅಂತ ಹೇಳ್ಕೊಂಡು. ನಮ್ಮ MB Patil ಸಾಹೇಬರು ಬಂದು ಹೋಗ್ಯಾರ. ಯಾರೂ ಕೆಲಸ ಮಾಡಿಲ್ಲ ಡೋಣಿದ. ಡೋಣಿ ಬಗ್ಗೆ ವಿಧಾನಸೌಧನಾಗ ಅಲ್ಲಿ ಮತ್ತು ಕೇಂದ್ರದಾಗ ಅಲ್ಲಿ ಯಾರೂ ಚರ್ಚೆ ಮಾಡಿಲ್ಲ, ಯಾರೂ ಚರ್ಚೆ ಮಾಡಿಲ್ಲ.
ಇದ್ರ ಬಗ್ಗೆ ಚರ್ಚೆನೇ ಮಾಡಲಿಲ್ಲ ಯಾರು.
ಬರೀ ಹೇಳ್ತಾರ ಹೋಗ್ತಾರ.
ಇದು ಎಷ್ಟು ಹೆಕ್ಟರ್ ಭೂಮಿ ಇದು ಡೋಣಿ ಇದೆ, ಅದು ಎಷ್ಟು ರೈತರಿಗೆ ಹೆಲ್ಪ್ ಆಗಬಹುದು ಅಂತೀರಿ ನೀವು?
ಲಕ್ಷಾಂತರ ರೈತರದ ಭವಿಷ್ಯದ ಡೋಣ್ಯಾಗ ರೀ. ಒಂದು ಎರಡು ರೈತರ ಲಕ್ಷಾಂತರ ರೀ. ನಮ್ಮ ಅಲ್ಲಿ ಪ್ರತಿ ವರ್ಷ ರೀ ಇದು ಒಂದು ವರ್ಷದಲ್ಲಿ ರೀ ಶಾಶ್ವತ ಪರಿಹಾರ ಆಗ್ಬೇಕಾಗೈತೆ. ಅಲ್ಲಿ ಡೋಣಿ ಒಂದು ಮಳಿ ಬತ್ತದ್ರ ಭೂಮಿಯನ್ ಮಣ್ಣು ಹೋಗ್ತದೆ. ನಮ್ಮ ಅಲ್ಲಿ ಒಂದು ಬರೇ ಒಂದು ಮಗಿಸಿ ಮಣ್ಣು ಹೋದ್ರೆ ನಮ್ಮ ಮೈಯನ್ ರಕ್ತ ಹೋದಂಗೆ ಆಕ್ಕದ ನಮ್ಗೆ.
ಇದ್ರ ಹೂಳೆತ್ತುವಂಥ ಕಾರ್ಯಕ್ರಮನೂ ಆಗ್ಲಿಲ್ಲ ಅಂತ.
ಅದು ಏನೂ ಮಾಡಿಲ್ಲ, ಬರೇ ಬರ್ತಾರ್ರಿ, ಪ್ರತಿ ವರ್ಷ ಬರ್ತಾರ, ಮಳಿ ಹಾಕದ ನೋಡ್ತಾರ, ಡೋಣಿ ಮೇಲೆ ಸರ್ವ ಡೋಣಿ ಮೇಲೆ ನಿಂದಿರ್ತಾರ, ನೀರು ನೋಡ್ತಾರ, ಬಂದು ಹೋಗ್ತಾರ. ಎಲ್ಲ ರಾಜ್ಯ ಸರ್ಕಾರದವ್ರು ಬಂದಾರ, ಕೇಂದ್ರ ಸರ್ಕಾರದವ್ರು ಬಂದಾರ. ಯಾರೂ ಇನ್ನೂವರೆಗೆ ಅದ್ರ ಸರ್ಕಾರದಾಗಲಿ ಎಲ್ಲೇ ಅಲ್ಲಿ ಯಾರೂ ಪ್ರಯತ್ನ ಮಾಡಕ್ಕೆ ಯಾವ ಅಧಿಕಾರಿಗಳನ್ನು ಮಾಡ್ಲಕತ್ತಿಲ್ಲ. ಮತ್ತು ಅವ್ರ ಕೇಂದ್ರ ರಾಜ್ಯ ಸರ್ಕಾರದವ್ರು ಪರಿಹಾರ ಕೊಡ್ತಾರೆ, ಡೋಣಿ ಪರಿಹಾರ ಏನು ಕೊಡ್ತಾರೆ? ನಮ್ಮ ಅವ್ರು ಕೊಟ್ಟದ್ದು ಏನಾಗೋದು? ನಾವು ಒಂದು ಎಕರೆಗೆ 15,000 ರಿಂದ 20,000 ಖರ್ಚು ಮಾಡ್ತೀವಿ, ನಮ್ಮ ತೊಗರಿ ಬೆಳೆ ನುಕ್ಸಾನ್ ಆಗ್ಯಾವ. ಅವ್ರು ಕೊಡೋದು 5,000 10,000 ಏನಾಗೋದ್ರಿ? ನಮ್ಗೆ ಶಾಶ್ವತ ಪರಿಹಾರ ಮಾಡ್ರಿ. ಅವ್ರು ಕೊಡೋದು ಅಮೌಂಟ್ ನಮ್ಗೆ ಏದ್ರಿ ರೊಕ್ಕನೇ ಬೇಕಾಗಿಲ್ಲ ನಮ್ಗೆ. ಅದು ಡೋಣಿ ಹೋಳಿ ಎತ್ತು ಕೊಟ್ರೆ ನಮ್ಗೆ ಜೀವ ಉಳಿಸ್ದಂಗೆ ಅವ್ರ.
ನಮ್ಗೆ ಹೊಲನ ಬೆಳೆ ಯಾಕಂದ್ರೆ ನಾವು ಏನು ತಿನ್ನೋನಲ್ಲಿ?
ಇದು ಒಂದು ವೇಳೆ ರಾಜ್ಯ ಸರ್ಕಾರ ಕೇಳಲಿಲ್ಲ, ಒಂದು ವೇಳೆ ರಾಜ್ಯ ಸರ್ಕಾರ ಇದಕ್ಕೆ ಯಾರೂ ಕಿಮ್ಮತ್ತೆ ಮಾಡ್ತಾ ಇಲ್ಲ, ಇದ್ರ ಬಗ್ಗೆ ಏನೋ ಅನ್ನೋದು ಸ್ಪಷ್ಟೀಕರಣ ಇನ್ನೂವರೆಗೆ ಸಿಕ್ಕಿಲ್ಲ. ಬರೇ ದೋಣಿ ನದಿ, ದೋಣಿ ನದಿ, ದೋಣಿ ನದಿ ಅಂತ ಇದ್ದಾರೆ. ಇನ್ನೂವರೆಗೆ ರೈತರು ಕೂಡ ಇದಕ್ಕೆ ಒಂದು ಸಮರ್ಥವಾದಂಥ ಪ್ರತಿಭಟನೆ ಯಾಕೆ ಮಾಡಲಿಲ್ಲ ಅನ್ನೋದು ನನ್ನ ಪ್ರಶ್ನೆ.
ನಮ್ಮ ಹಿರಿಯರು ಸತ್ತು ಹೋಗ್ಯಾರ್ರಿ, ಹೋರಾಟ ಮಾಡಿ ಬೆಂಗ್ಳೂರಿಗೆ ಹೋಗಿ ಬಂದಾರ, ದಿಲ್ಲಿಗೆ ಹೋಗಿ ಬಂದಾರ್ರಿ, ಜೀವ ಹೋಗ್ಯಾರಿ ನಮ್ಮ ಹಿರಿಯರ್ದು ರೀ. ಇಲ್ಲಿಂದ ಖರ್ಚು ಹಾಕೊಂಡು ಮನ್ಯಾನ ಬುತ್ತಿ ಕಟ್ಕೊಂಡು ಹೋಗ್ಯಾರ್ರಿ, ದೆಹಲಿ ತನ ಹೋಗ್ಯಾರ, ಬೆಂಗ್ಳೂರು ತನ ಹೋಗ್ಯಾರ, ಮನ್ಯಾನ ಬುತ್ತಿ ಕಟ್ಕೊಂಡ್ರಿ. 4 ದಿವಸ ಬೆಂಗ್ಳೂರಾಗ ನಿಂತು ತಂಗಡಿ ರೊಟ್ಟಿ ತಿಂದು ಬಂದಾರ ನಮ್ಮ ಹಿರಿಯರ್ರಿ. ಹೋಗಿ ಬಂದು ಬೆಂಗ್ಳೂರು ತನ ಹೋಗಿ ಬಂದರು ನಾವು ಇನ್ನೂವರೆಗೆ ಕಾರ್ಯಗತ ಯಾವುದೂ ಆಗಿಲ್ಲ ರೀ. ಅವ್ರು ನಮ್ಗೆ ಏನು ಪರಿಹಾರ ಕೊಡು 1 ರೂಪಾಯಿ ನಮ್ಗೆ ರೊಕ್ಕ ಬೇಕಲ್ಲ, ನಾವು ಅವ್ರಿಗೆ ಕೊಡ್ತೀವಿ ಬೇಕಂದ್ರೆ ನಮ್ಮ ಡೋಣಿ ಹೋಳು ಎತ್ಕೊಳ್ರಿ.
ಡೋಣಿ ಹೋಳೆ ಎತ್ತಬೇಕು ನಿಮಗೆ.
ನಮ್ಮ ಡೋಣಿ ಹೋಳು ಎತ್ಕೊಳ್ಬೇಕು, ನಮ್ಮ ಜೀವ ಉಳಿಸ್ಬೇಕು. ನಮ್ಮ ಒಂದು ಬಗಶ್ ಮಣ್ಣು ಹೋಯ್ತಾ ನಮ್ಮ ರಕ್ತ ಹೋಗದ್ರಿ ಅಲ್ಲಿ.
ಇದು ದೋಣಿಯ ಪರಿಸ್ಥಿತಿಯಾಗಿದೆ. ಯಾಕಂತಂದ್ರೆ 189 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ದೋಣಿ ನದಿಯ ಪರಿಸ್ಥಿತಿ ಹೀಗಾಗಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಇಲ್ಲಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸಕ್ಕರೆ ಸಚಿವರಿದ್ದಾರೆ. ಇದ್ರ ಬಗ್ಗೆ ಸದನದಲ್ಲಿ ಯಾಕೆ ಚರ್ಚೆ ಮಾಡಲಿಲ್ಲ ಅನ್ನೋದು ಒಂದು ಕಡೆ ದುರಂತವಾಗಿದೆ. ಒಟ್ಟಿನಲ್ಲಿ ಈಗ ಮುಂದಿನ ಯಾವ ಮತ್ತೆ ಏನು ಸಮಸ್ಯೆ ಇದೆಯಾ ಹೇಳಿ ಸರ್.
ಸರ್, ನಾವು ಬಸವರಾಜ ಐರುಡ್ಗಿ ಅಂತೇಳಿ ಭಾರತೀಯ ಕಿಸಾನ್ ಸಂಘದ ಸಿಂದಗಿ ತಾಲೂಕು ಅಧ್ಯಕ್ಷರು. ನಾವು ಪ್ರತಿ ವರ್ಷ ಸುಮಾರು 8ರಿಂದ 10 ವರ್ಷ ಆಯಿತು ಬೆಳೆ ವಿಮಾ ತುಂಬ್ತೀವಿ ರೀ. ಬಟ್ ಈ GPS ಅವರು ಸಂಬಂಧಪಟ್ಟ ಅಧಿಕಾರಿಗಳು ಸರಿಯಾದ ಟೈಮ್ GPS ಮಾಡೋಂಗಿಲ್ಲ. ಅಲ್ಲಿ ಉತಾರಿಯಲ್ಲಿ ಬೆಳೆ ಮೊದಲಿಂದ ಇರ್ತದೆ. ಬಟ್ ನಾವು ಇನ್ಶೂರೆನ್ಸ್ ಕಟ್ಟಿದಾಗ ಆ ಇನ್ಶೂರೆನ್ಸ್ ಕಂಪ್ನಿಯವರು ಕೆಲವೊಬ್ರು ಬರ್ತಾರೆ, ಕೆಲವೊಬ್ರು ಬರೋದೇ ಇಲ್ಲ. ಬಟ್ ಸರಿಯಾಗಿ ಪರಿಹಾರ ಸಿಗ್ತಾ ಇಲ್ಲ. ರೈತ ಒಬ್ಬ ಉಳುಮೆ ಮಾಡಿ ಬೀಜ ಹಾಕಿ ಅದು ಗೊಬ್ಬರ ಹಾಕಿ ಬೆಳೆಸಿ ಕಳೆ ತೆಗೆದು ಒಂದು ಉತ್ತಮ ಬೆಳೆ ಬಂದಾಗ ಅತಿ ಮಳೆಯಾಗಿ ಬೆಳೆ ಹಾಳಾದಾಗ ಏನೋ ಒಂದು ಸರ್ಕಾರದಿಂದ ಸಹಾಯಧನ ಆಗುತ್ತಂತ ಇನ್ಶೂರೆನ್ಸ್ ಕಟ್ತಾರೆ. ಅದು ಎಷ್ಟೋ ಸಾಲ ಸೂಲ ಮಾಡಿ ಕಟ್ಟಿರ್ತಾರೆ. ಬಟ್ ಸರಿಯಾಗಿ ಅದನ್ನು ನಿರ್ವಹಣೆ ಆಗ್ತಾ ಇಲ್ಲ. ಇವಾಗ ನಾನೇ ಸ್ವಂತ ಒಂದು ಹೆಲ್ಪ್ ಲೈನಿಗೆ ಮಾತಾಡಿದ್ರೆ ಅದರಲ್ಲಿ ಕೆಲವೊಬ್ರು ಇನ್ಶೂರೆನ್ಸ್ ಕಂಪ್ನಿಯವ್ರ ನಂಬರ್ ಇದೆ, ಆ ನಂಬರೇ ಚಲೋ ಇರಲ್ರಿ, ಫೋನೇ ಚಾಲು ಇರಂಗಿಲ್ಲ.
ಇದು ಬಹಳ ಒಂದು ದೊಡ್ಡ ದುರಂತ. ಒಟ್ಟಿನಲ್ಲಿ ಈಗ ಏನು ಹೇಳಕ್ ಬಯಸ್ತೀರಿ?
ನಮ್ದು ಈಗ ಆಗಿದೆ, ಸಂಬಂಧಪಟ್ಟವ್ರು ಬಂದು GPS ಮಾಡ್ರಿ, ಅದು ಪರಿಶೀಲನೆ ಮಾಡ್ರಿ, ಅದು ಎಷ್ಟು ಆಗಿದೆ ನೋಡ್ರಿ ಅಂತ ಹೇಳಿದ್ರೆ ಯಾರು ಅದಕ್ಕೆ ರೆಸ್ಪಾನ್ಸೇ ಇಲ್ಲ. ಇವಾಗಲೇ ಕಳೆದ ಏಪ್ರಿಲ್ ಮೇದಲ್ಲಿ ಯಾವುದು ಸುಮಾರು ನಮ್ಮ ಅನುಭವಕ್ಕೆ ಒಂದು 20 ವರ್ಷದಿಂದ ಅಕಾಲಿಕ ಮಳೆ 15-20 ದಿವಸ ಮಳೆ ಬಂದಿರಲ್ಲ. ಅತಿ ಮಳೆಯಾಗಿ ನಂದೇ 3.5 ಎಕರೆ ಒಂದು ಈರುಳ್ಳಿ ಅದನ್ನು ಅಗಿ ಹಾಕಿ ಬಿತ್ತನೆ ಅಗಿ ಮಾಡಿ ಅದು ಹಚ್ಚಿಸಿ ಬೆಳಿಬೇಕಾದ್ರೆ ಸುಮಾರು 2-2.5 ಲಕ್ಷ ರೂಪಾಯಿ ಖರ್ಚಾಯಿತು. ಬಟ್ ಆಳಾಗ ತೋಟಗಾರಿಕೆ ಮತ್ತು ತಹಶೀಲ್ದಾರಿಗೆ ಮನವಿ ಕೊಟ್ಟಿವಿ, ಅದು DC office ಕಳಿಸಿವಿ ಅಂತ ಹೇಳಿದ್ರೆ ಇವತ್ತು ನಾನೇ DC ಆಫೀಸಲ್ಲಿ ಬಂದು ಎನ್ಕ್ವೈರಿ ಮಾಡಿದ್ರೆ ನಾವು ಸರ್ಕಾರ ಕಳಿಸಿವ್ರಿ, ಅದಕ್ಕೆ ಪರಿಹಾರ ಇನ್ನೂ ಬಂದಿಲ್ಲ, ನಾವು ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾರೆ. ಇದು ಪರಿಶೀಲನೆ ಯಾವಾಗ ರೀ? ಈಗ ಒಂದೇ ಬೇಸಿಗೆ ಕಾಲದ ಬೆಳೆ ಹೋಗಿ ಈಗ ಮುಂಗಾರು ಬೆಳೆ ಹಾಳಾಗ್ತಾವ ಈ ಅತಿವೃಷ್ಟಿಯಾಗಿ. ಬೇಸಿಗೆ ಕಾಲದ ಅತಿವೃಷ್ಟಿ ಪರಿಹಾರ ಇಲ್ಲ, ಈ ಪರಿಹಾರ ಇಲ್ಲ, ರೈತಿಗೆ ಎಲ್ಲಿಗೆ ಹೋಗ್ಬೇಕು ಹಿಂಗಾದ್ರೆ?
ಒಟ್ಟಿನಲ್ಲಿ ಈ ರೈತರ ಸಮಸ್ಯೆಗಳು ಹಲವಾರಿದೆ. ಒಂದು ಕಡೆ ದೋಣಿ ಸಮಸ್ಯೆ ಇದೆ, ಒಂದು ಕಡೆ ರೈತರ ಬೆಳೆ ವಿಮೆ ಸಮಸ್ಯೆ, ಒಂದು ಕಡೆ ತಿಡಗುಂದಿ ಏತ್ ನೀರಾವರಿ ಅಂದರೆ ಇದು ರೇವಣಸಿದ್ದೇಶ್ವರ ಏತ ನೀರಾವರಿಗೆ ಸಂಬಂಧಪಟ್ಟಂಥ ಸುಮಾರು ಹಳ್ಳಿಗಳ ಕುಡಿಯುವ ನೀರಿನ ಸಮಸ್ಯೆ ಆಗಿದೆ, ಒಂದು ಕಡೆ ದ್ರಾಕ್ಷಿ ಬೆಳೆಗಾರರ ಸಮಸ್ಯೆ ಆಗಿದೆ. ಒಟ್ಟಿನಲ್ಲಿ ಈ ಎಲ್ಲ ಸಮಸ್ಯೆಗಳನ್ನು ರಾಜ್ಯ ಸರ್ಕಾರ ಈ ರೈತರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. Sayankala Express, Vijayapura.
Sayankala Express, ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.